ಯಾವ ಮನೆಯಲ್ಲಿ ಸದೃಢವಾಗಿ ಮಾನಸಿಕ ದೈಹಿಕವಾಗಿ ಸದೃಢವಾಗಿ ಇರೋ ಯುವಕರು ಇರಲ್ಲೋ ಆ ಮನೆ ಮುರಿತು. ರಾಜೀವ್ ಗಾಂಧಿ ಅವರು ರಾಜಕೀಯವಾಗಿ ಅವ್ರ ಪಕ್ಷ ಏನು ಮಾಡಿದ್ಯೋ ಅದೆಲ್ಲ ನನಗೆ ಬೇಕಿಲ್ಲದೆ ಇದೆ. ಇದು one of the one of the smartest. ಆ ಕಾಲಕ್ಕೆ he was a smartest Pradhan Mantri. ಹೋಗ್ತಾ ಇದ್ವಿ, ಪೊಲೀಸರು ಬಂದರು. ಬಂದು ಯಾರು ಇಂಗ್ಲೀಷ್ ಮಾತಾಡಲ್ಲ, ನಮ್ಮನ್ನು ಹಿಡ್ಕೊಂಡ್ರು, ಪಾಸ್ಪೋರ್ಟ್ ಎಲ್ಲ ಚೆಕ್ ಮಾಡಿದ್ರು. ಸರಿ, ನಮ್ಮನ್ನ ಎತ್ತಿ ಜೀಪಲ್ಲಿ ಹಾಕ್ಕೊಂಡ್ರು. ಹಾಕ್ಕೊಂಡೋಗ್ಬಿಟ್ಟು ಒಂದು ಕಾಡಲ್ಲಿ ಬಿಟ್ಬಿಟ್ರು. ನಮಗೆ ಗೊತ್ತೇ ಇಲ್ಲ ಆ ಕಾಡಲ್ಲಿದೆ ಅಂತ, ಅದೇನು ಯಾವ ಕಾಡು ಏನೂ ಗೊತ್ತಿಲ್ಲ. ಬಾತ್ರೂಮಲ್ಲಿ ಗಂಡಸ್ದು ಹೆಂಗಸ್ದು ಸೈನು ಚಿಹ್ನೆಗಳು ಬಾಗಲ ಮೇಲೆ ಇರುತ್ತಲ್ಲ, ಹಂಗೇನಿಲ್ಲ ಆಕಾಶದಲ್ಲಿ ಹಾಕೋರೆ. ಯಾವ ಧರ್ಮದವರಾದ್ರೇನು, ನಾವು ಭಾರತೀಯರು, ಭಾರತದಲ್ಲಿ ಹುಟ್ಟಿರೋದು ನಾವು. ನಾನು ಸಹ ಭಾರತದಲ್ಲಿ ಹುಟ್ಟಿದವನು. ನಮ್ಮ ಭಾರತೀಯ ಒಬ್ಬ ಬಂದಿದ್ದಾನೆ ಅಂದರೆ ಆ ಧರ್ಮ ಏನಕ್ಕೆ ಬರಬೇಕು?
ನಮಸ್ತೆ, ಬಿ ಗಣಪತಿ ಚಾನಲ್ಗೆ ಸ್ವಾಗತ. ಇದೊಂದು ರೋಮಾಂಚಕಾರಿಯಾದಂಥ ಕಥನ. ಬದುಕನ್ನು ಈ ರೀತಿಯೂ ರೂಪಿಸಿಕೊಳ್ಳಿಕ್ಕೆ ಸಾಧ್ಯವೇ ಅನ್ನುವ ಬೆರಗಿನ ಅದ್ಭುತವಾದಂಥ ಒಂದು ಮಾದರಿ ಜೀವನ ಕಥನ. ಒಬ್ಬ ಯುವಕನ ಸಾಹಸಕ್ಕೆ ಬಹುಶಃ ಗಗನವೇ ಮಿಗಿಲು ಅನ್ನುವ ರೀತಿಯಲ್ಲಿ ಬದುಕಿದಂಥ ಪ್ರತಿಯೊಂದು ಯುವ ಸಮುದಾಯಕ್ಕೂ ಕಣ್ಬೆಳಕಾಗಬೇಕಾದಂಥ ವ್ಯಕ್ತಿಯ ಜೀವನದ ಸಾಹಸದ ಗಾಥೆ. ವಿರಾಟ್ ಬಿ ಕೆ ತಮ್ಮಣ್ಣ ಇವತ್ತು ಐವತ್ತೇಳರದ ಹರೆಯ. ಆದರೆ ಎಂಬತ್ತರ ದಶಕದಲ್ಲಿ ಎನ್ ಸಿ ಸಿ ಕೆಡೆಟ್ ಆಗಿ ಮಾದಕ ದ್ರವ್ಯ ವ್ಯಸನಕ್ಕೆ ಜಗತ್ತಿನ ಯುವ ಸಮುದಾಯ ಬಲಿಯಾಗ್ತಾ ಇರುವಂಥ ಸಂಕ್ರಮಣ ಕಾಲದಲ್ಲಿ ಅದರ ಬಗ್ಗೆ ಒಂದು ಎಚ್ಚರವನ್ನು, ತಿಳುವಳಿಕೆಯನ್ನು ಮೂಡಿಸುವ ಒಂದು ಅಭಿಯಾನವನ್ನು ಕೈಕೊಂಡು ಪ್ರಪಂಚವನ್ನು ಪರ್ಯಟನೆ ಮಾಡಿದ್ದು ಸೈಕಲ್ ಮೂಲಕ. ಇಪ್ಪತ್ತೈದು ದೇಶಗಳನ್ನು ಸುತ್ತಿ ಅಲ್ಲಿಯ ಯುವ ಸಮುದಾಯಕ್ಕೆ ಒಂದು ಪ್ರಜ್ಞೆಯನ್ನು, ಅರಿವನ್ನು ಮೂಡಿಸಿದಂಥ ಒಬ್ಬ ಸಾಹಸಿ. ಹಾಗೆಯೇ ಸ್ಕಿಪ್ಪಿಂಗ್ ಮೂಲಕ, ಸ್ಕಿಪ್ಪಿಂಗ್ ಅಂದರೆ ನಿಮಗೆ ಗೊತ್ತಿದೆ, ಸ್ಕಿಪ್ಪಿಂಗ್ ಮೂಲಕ ಕೆನಡಾದ ಒಂದು ಬೃಹತ್ ಪರ್ವತವನ್ನು ಆರೋಹಣ ಮಾಡಿದ ಜಗತ್ತಿನ ಒಂದು ದಾಖಲೆ. ಆ ದಾಖಲೆ ಇವತ್ತಿಗೂ ಅವರ ಹೆಸರಿನಲ್ಲೇ ಇದೆ. ಕೆನಡಾದ ಸೈನ್ಯದಲ್ಲಿ, ಅದರಲ್ಲೂ ನೇವಿಯಲ್ಲಿ ಒಬ್ಬ ಶ್ರೇಷ್ಠ ಅಧಿಕಾರಿಯಾಗಿ ಒಂದು ಒಂದು ಕಾಲು ದಶಕ ಸೇವೆ ಮಾಡಿದಂಥ ಕೀರ್ತಿ.
ಈಗ ಕೆನಡಾದ ನಿವಾಸಿ ಪ್ರಜೆ, ಭಾರತದಲ್ಲಿ ಮೂರು ತಿಂಗಳ ಆರು ತಿಂಗಳ, ಕೆನಡಾದಲ್ಲಿ ಮೂರು ತಿಂಗಳ ಆರು ತಿಂಗಳ ಅವರು ಇರ್ತಾರೆ. ಹಾಗೆಯೇ ಪೈಲಟ್ ಅವರು ಇದೇ ಜಕ್ಕೂರು ವಿಮಾನ ನಿಲ್ದಾಣದಲ್ಲಿ ವಿಧಿವತ್ತಾಗಿ ವಿಮಾನ ಚಾಲನೆಯನ್ನು ಕಲಿತು ಅತ್ಯಂತ ನೈಪುಣ್ಯತೆಯಿಂದ ಆ ವೃತ್ತಿಯನ್ನು ನಿಭಾಯಿಸಿದಂಥ ಒಬ್ಬ ವ್ಯಕ್ತಿ. ಸೈಕಲ್ಲಿನ ಇಪ್ಪತ್ತೈದು ದೇಶಗಳನ್ನು ಎಂಬತ್ತರ ದಶಕದಲ್ಲಿ ಟೆಕ್ನಾಲಜಿ ಇಷ್ಟು ಬೆಳೆದಿರಲಿಲ್ಲ. ಆಗಿನ ಪ್ರಧಾನಿ ರಾಜೀವ್ ಗಾಂಧಿಯವರ ಸಹಕಾರದಲ್ಲಿ ದೇಶದ ಇಡೀಯದಾದಂಥ ಒಂದು ಹೆಮ್ಮೆಯಿಂದ ಬೀಳ್ಕೊಟ್ಟು ಇಪ್ಪತ್ತೈದು ದೇಶಗಳನ್ನು ಸಮರ್ಥವಾಗಿ ಸೈಕಲ್ ಮೂಲಕ ತಿರುಗಾಡಿ ಬಂದಂಥ ರೋಚಕವಾದಂಥ, ರೋಮಾಂಚಕಾರಿಯಾದಂಥ, ಭಯಾನಕವಾದಂಥ ಹಲವು ಭೀಭತ್ಸ ಘಟನೆಗಳಿಗೆ ಮುಖಾಮುಖಿಯಾದಂಥ ಇವರ ಇಡೀ ಕಥನವನ್ನು, ಸಾಧನೆಯನ್ನು ನಮ್ಮ ಚಾನೆಲ್ನಲ್ಲಿ ಅತ್ಯಂತ ಹೆಮ್ಮೆಯಿಂದ ನಾನು ಪ್ರಸಾರ ಮಾಡ್ತಾ ಇದ್ದೇನೆ. ಇವರ ಸಾಹಸ ಒಂದೆರಡಲ್ಲ, ಅದನ್ನು ನಾನು ಈಗ ಒಂದು ಪೂರ್ವಭಾವಿಯಾಗಿ ಎಲ್ಲವನ್ನೂ ಇಲ್ಲೇ ಹೇಳಿಬಿಟ್ರೆ ಅದು ಬಹಳ ಪೇಲವಾಗ್ಬಿಡುತ್ತೆ. ಅದನ್ನು ಅವರ ಮಾತಲ್ಲೇ ಕೇಳಬೇಕು, ಅವರ ಬಾಯಲ್ಲೇ ಕೇಳಬೇಕು. ಶಿಸ್ತು ಅಂದ್ರೇನು, ಸಂಯಮ ಅಂದ್ರೇನು, ಬದುಕು ಅಂದ್ರೇನು, ಬದುಕನ್ನು ಹೇಗೆ ಕಟ್ಟಬೇಕು. ಇವತ್ತು ಅವರಿಗೆ ಕಿಡ್ನಿ ಕಸಿ ಮಾಡಿಕೊಂಡಿದ್ದಾರೆ, ಆದರೆ ಇವತ್ತಿಗೂ ಪರ್ವತಾರೋಹಣ, ಇವತ್ತಿಗೂ ಸೈಕ್ಲಿಂಗು, ಇವತ್ತಿಗೂ ಸಾಹಸ, ಪ್ರತಿ ಒಂದನ್ನು ಯುವಕರು ನಾಚುವ ಹಾಗೆ ಮಾಡ್ತಾರೆ. ಅದೇ ಅವರ ಬದುಕು, ಅದೇ ಅವರ ಉಸಿರು. ಮತ್ತು ಆ ಕಾಲದಲ್ಲಿ ರಾಜೀವ್ ಗಾಂಧಿಯವರಿಂದಲೇ, ಆಸ್ಕರ್ ಫೆರ್ನಾಂಡಿಸ್ ಅವರಿಂದಲೇ ಕರ್ನಾಟಕದ ಯೂತ್ ಪ್ರೆಸಿಡೆಂಟ್ ಆಗುವಂಥ ಒಂದು ಸದಾವಕಾಶದ ವೀಳ್ಯವನ್ನು, ಆಹ್ವ ಆಹ್ವಾನವನ್ನು ಸ್ವೀಕರಿಸಿದವರು. ನನಗೆ ರಾಜಕೀಯ ಬೇಡ ಅಂತ ಅದನ್ನು ಸಂಪೂರ್ಣವಾಗಿ ಬಿಟ್ಟು ಬಂದವರು. ಇಂಥ ಒಬ್ಬ ಸಾಹಸಿ ವೀರ, ಭಾರತ ಕಂಡಂಥ ಒಬ್ಬ ಅಭಿಮಾನದ ಹುಡುಗ, ಅವರ ಇಡೀಯದಾದಂಥ ಒಂದು ಜೀವನದ ಗಾಥೆಯನ್ನು, ಸಾಹಸವನ್ನು ನಿಮ್ಮೆದುರು ಇಡಲಿಕ್ಕೆ ನನಗೆ ಅತ್ಯಂತ ಹೆಮ್ಮೆ. ಬನ್ನಿ ಕೇಳೋಣ. ಸರ್ ನಮಸ್ತೆ.
ನಮಸ್ತೆ.
ನನಗೆ ವಿರಾಟ್ ಬಿ ಕೆ ತಮ್ಮಣ್ಣ ಅಂದರೆ ನಿಮ್ಮ ಬದುಕಿನ ಕೆಲವು ಸಾಧನೆಗಳ ವಿರಾಟ್ ರೂಪವೇ ಕಣ್ಣಿಗೆ ಬಂತು. ಒಂದು, ಸೈಕಲ್ ಮೂಲಕ ಇಪ್ಪತ್ತೈದು ದೇಶಗಳನ್ನು ನೀವು ಸುತ್ತಿದ್ದೀರಿ. ಆಮೇಲೆ ಸ್ಕಿಪ್ಪಿಂಗ್ ಮಾಡ್ತಾ ಕೆನಡಾದಲ್ಲಿ ಈ ಮೌಂಟೇನ್ ಅಂದರೆ ಈ ಪರ್ವತಾರೋಹಣ ಅಂತ ಹೇಳ್ತಾರಲ್ಲ, ಅದರಲ್ಲಿ ನೀವು ಸಾವಿರಾರು ಕಿಲೋಮೀಟ್ರನ್ನು ಕ್ರಮಿಸಿ ವಿಶ್ವ ದಾಖಲೆ ಮಾಡಿದ್ದೀರಿ.
ಭಾರತಕ್ಕೆ ಹೆಮ್ಮೆ ತಂದಿದ್ದೀರಿ. ಆಮೇಲೆ ಕೆನಡಾದ ಆರ್ಮಿಯಲ್ಲಿ ವರ್ಕ್ ಮಾಡಿದ್ದೀರಿ. ಇಲ್ಲಿದ್ದಾಗಲೇ ಎನ್ ಸಿ ಸಿಯಲ್ಲಿ ಬಹಳಷ್ಟು ಸಾಧನೆಗಳನ್ನು ಮಾಡಿದ್ದೀರಿ. ಇವೆಲ್ಲವನ್ನು ಇಟ್ಕೊಂಡು ಇವತ್ತು ನಿಮ್ಮೊಟ್ಟಿಗೆ ಮಾತಾಡಬೇಕು ಅಂತ ಬಂದಿದ್ದೇನೆ. I am very very proud, ಭಾಳ ಹೆಮ್ಮೆಯಿಂದ ಇಲ್ಲಿ ಕೂತಿದ್ದೇನೆ. ಸೊ ಮೊದಲು ನಿಮ್ಮ ಜೀವನದ ಬದುಕಿನ ಸ ಒಂದು ಪ್ರಯಾಣ, ಸಾತ್ ಸಾಧನೆ, ಆ ಕಷ್ಟ, ಆ ಹೋರಾಟ ಇವನ್ನೆಲ್ಲ ಆಮೇಲೆ ಮಾತಾಡೋಣ. ಫಸ್ಟು ಸೈಕ್ಲಿಂಗು, ನೀವು ಡ್ರಗ್ಸ್ ಮತ್ತು ಆಲ್ಕೋಹಾಲ್ನಿಂದ ಇವತ್ತು ಯೂತ್ಸ್ ಎಷ್ಟು ಹಾಳಾಗ್ತಾ ಇದ್ದಾರೆ ಅನ್ನುವಂಥ ಆ ಕಾನ್ಸೆಪ್ಟ್ ಇಟ್ಕೊಂಡು ನೀವು ಇಡೀ ಇಪ್ಪತ್ತೈದು ದೇಶವನ್ನು ಸೈಕ್ಲಿಂಗಲ್ಲಿ ಸುತ್ತಿದ್ರಿ. ಇದಕ್ಕೆ ಪ್ರೇರಣೆ ಏನು ಮತ್ತು ಇದರ ಅನುಭವ ಏನು, ಆ ಪ್ರಯಾಸದ ಪ್ರಯಾಣ ಹೇಗಿತ್ತು, ಇವನ್ನೆಲ್ಲ ವಿವರವಾಗಿ ಮಾತಾಡೋಣ ಅಂತ ಸರ್.
ಸರಿ, ಧನ್ಯವಾದ. ನನಗೆ ಭಾಳ ಸಂತೋಷ ಆಗುತ್ತೆ ಅದೆಲ್ಲ ನಿಮ್ಮೊಂದಿಗೆ ಹಂಚ್ಕೊಳ್ಳೋಕ್ಕೆ. ನಾನು ನಿಮ್ಮೊಂದಿಗೆ ಹಂಚ್ಕೊಂಡ್ರೆ ನಮ್ಮ ಇಡೀ ರಾಜ್ಯದಲ್ಲಿ ರಾಜ್ಯದ ಜನ ಜನತೆ ಜೊತೆ ಹಂಚ್ಕೊಂಡಷ್ಟು ಸಮ ಆಗುತ್ತೆ ಅಲ್ವಾ? ಹಾಗಾಗಿ ಸಂತೋಷವಾಗಿ ಹೇಳ್ತೀನಿ.
ನೀವೀಗ ಕೆನಡಾದಲ್ಲೂ ಇರ್ತೀರಿ, ಇಲ್ಲೂ ಇರ್ತೀರಿ, ಎರಡು ದೇಶದ ಸಿಟಿಸನ್?
ನನಗೆ ಹೌದು ಇಲ್ಲ, ಜ ಎರಡು ಇಲ್ಲಿ ನಮ್ಮ ಭಾರತ ದೇಶದ ಸಿಟಿಸನ್ಸ್ ಅಲ್ಲ, ಇಲ್ಲಿ ಪರ್ಸನ್ ಆಫ್ ಇಂಡಿಯನ್ ಒರಿಜಿನ್ ಅಂತ ನಮಗೊಂದು ಸಪ್ರೇಟಾಗಿ ಒಂದು ಲೈಟ್ ಬ್ಲೂ ಕಲರು, ತಿಳಿ ನೀಲಿ ಬಣ್ಣದ ಒಂದು ಏನೋ ಪರವಾನಗಿ ಅಂತಾರ ಅಲ್ಲ, ಪರವಾನಗಿ ಅಲ್ಲ, ಪಾಸ್ಪೋರ್ಟ್ಗೆ ನಂತರ.
ಇಲ್ಲ, ಹಾಂ ಹಾಂ, ಹೌದೌದು.
ನಾನು ಆದಷ್ಟು ಕನ್ನಡದಲ್ಲಿ ಮಾತಾಡೋಕೆ ಅಭ್ಯಾಸ ಮಾಡ್ತಿದ್ದೀನಿ, ಯಾಕಂದರೆ ನಾನು ಆಂಗ್ಲ ಪದ ತುಂಬ ಬಳಸ್ತಾರೆ ಕನ್ನಡಿಗರಲ್ಲಿ. ಭಾಳ ಕನ್ನಡ ಆಂಗ್ಲ ಪದ ಬಳಸದೆ
ಒಂದು ರೀತಿಯ ಪ ಪಾರಸ್ಪರಿಕ ಪರವಾನಗಿ ಪತ್ರ ಅದು.
ಹೌದ್ರಾ? ಅದು ಅದಿದೆ. ಸೊ ನಾವು ಈ ದೇಶದಲ್ಲಿ ನಾವು ಚುನಾವಣೆ ನಿಂತ್ಕೊಂಡಂಗಿಲ್ಲ, ಮತ್ತು ಚುನಾವಣೆಗೆಲ್ಲ ಓಟೆಲ್ಲ ಹಾಕ್ಲಿಕ್ಕೆ ಬರಲ್ಲ.
ಓಟ್ ಹಾಕೋಂಗಿಲ್ಲ.
ಸೊ ಅಷ್ಟೇ, ಅದು ಬಿಟ್ಟರೆ ನಾವೆಲ್ಲ ಮಾಡ್ಬೇಕಂದ್ರೆ ಮೂಲ ನಮ್ಮ ತಾಯ್ನಾಡಲ್ವಾ ಇದು, ಮೂಲ ಇಲ್ಲಿ ಹುಟ್ಟು ಬೆಳೆದವ್ರು ನಾವಲ್ವ.
ಹೌದು.
ಹಾಗಾಗಿ ಸೊ ನನಗೆ ಇದು ಹುಮ್ಮಸ್ಸು ಬಂದಿದ್ದಂದರೆ, ನಾನು ಕರ್ನಾಟಕ ಸೈಕ್ಲಿಂಗ್ ಟೂರ್ ಅಂತ ನಾನು ಹತ್ತನೇ ಕ್ಲಾಸಲ್ಲಿರುವಾಗ ಮಾಡಿದ್ದೆ. ನನ್ನ ದೊಡ್ಡವರೆಲ್ಲ ಸೋಮಶೇಖರು, ರಾಜೇಶು, ವೆಂಕಟೇಶು ಅಂತ ಇವರೆಲ್ಲ ಇದ್ದರು. ನನಗಿಂತ ದೊಡ್ಡವರು, ನಾಲ್ಕು ವರ್ಷ ದೊಡ್ಡವರು ಅವರು, ನಾನೇ ಚಿಕ್ಕ ಹುಡುಗ. ಅವರೆಲ್ಲ ನನಗಿಂತ ಬಲಾಢ್ಯರಿದ್ದರು. ಪೂರ್ತಿ ಕರ್ನಾಟಕ ಮಾಡಬೇಕು ಅಂತ ಗೋವಾ ತನಕ, ಕಾರವಾರ ತನಕ ಹೋಗಿ ಅಲ್ಲಿಂದ ನನ್ನಿಂದ ಆಗಲಿಲ್ಲ ಮಾಡೋಕ್ಕೆ. ಯಾಕಂದ್ರೆ ನಾನು ತುಂಬ ಹೊಟ್ಟೆ ಹೊಟ್ಟೆ ಅಷ್ಟು ಬಿಡ್ತಿತ್ತು, ಇವರೆಲ್ಲ ತಡ್ಕೊಳ್ತಿದ್ರು, ನಾನು ಚಿಕ್ಕ ಹುಡುಗ, ಇವರೆಲ್ಲ ಸ್ವಲ್ಪ ಜೋರಾಗಿ ಹೊಡ್ತಿದ್ರು. ಸೊ ಹಾಗಾಗಿ ನಾನು ಅಲ್ಲಿಂದ ಸೈಕಲ್ ಎತ್ತಿ ಲಾರಿ ಮೇಲೆ ಹಾಕೊಂಡು ಬಂದ್ಬಿಟ್ಟೆ. ನಮ್ಮ ಅಪ್ಪ ಅಮ್ಮ ಒಪ್ಪಿರಲಿಲ್ಲ ಕಳಿಸ್ಲಿಕ್ಕೆ. ನಾ ಅಪ್ಪ ಅಮ್ಮ ಒಪ್ಪಿಗೆ ಇಲ್ಲದೆ ನಾನು ಹೋಗಿದ್ದು.
ಹ್ಞೂ
ಅದೊಂಥರ ನನಗೆ ಅದು ಜಯ ಜಯ ಆಗಲಿಲ್ಲ ನನಗೆ.
ಹ್ಞೂ
ಕರ್ನಾಟಕ ಪೂರ್ತಿ ಮಾಡಬೇಕು ಅಂತಿದ್ದು ಜಯ ಆಗಿಲ್ಲ, ಅರ್ಧಕ್ಕೆ ವಾಪಸ್ ಬಂದ್ಬಿಟ್ಟೆ. ಸೊ ಅದು ಅದು ನಮಗೇನು ಅದರಿಂದ ನಮಗೇನು ಗುರಿ ಅದೆಲ್ಲ ಏನಿರಲಿಲ್ಲ. ಕರ್ನಾಟಕ ಸೈಕಲಲ್ಲಿ ಸುತ್ತ ನೋಡಬೇಕು. ನಾನು ಚಿಕ್ಕವನು, ಹತ್ತನೇ ಕ್ಲಾಸ್ ಅಷ್ಟೇ. ಸೊ ಹಾಗಾಗಿ ನನಗೆ ಮತ್ತು ನಾನು ಎನ್ ಸಿ ಸಿಗೆ ಸೇರಿಕೊಂಡೆ. ಎನ್ ಸಿ ಸಿಗೆ ಸೇರಿಕೊಂಡ್ಮೇಲೆ ನನಗೆ ಬಹಳ ಸ್ವಾಭಿಮಾನ, ದೇಶಾಭಿಮಾನ, ಶಿಸ್ತು, ಸಮಯ ಪಾಲನೆ ಇದೆಲ್ಲ ಭಾಳ ರೂಢಿಯಾಗೋಕ್ಕೆ ಶುರುವಾಯಿತು. ಆಮೇಲೆ ಸಣ್ಣ ವಯಸ್ಸಲ್ಲೇ ಪೈಲಟ್ ಸಹ ಆದೆ. ಜಕ್ಕೂರು ಏರ್ಫೀಲ್ಡಲ್ಲಿ ನಾನು ಫ್ಲೈಯಿಂಗ್ ಕಲ್ತ್ಕೊಂಡೆ. ಆಮೇಲೆ ನಾನು ಆ ಕ್ಯಾಂಪ್ಗಳೆಲ್ಲ ಮಾಡಿದ್ವಿ. ಆಮೇಲೆ ಲೆಫ್ಟಿನೆಂಟ್ ಜನರಲ್ ಮಾಯಾದಾಸ್ ಅವರು, director general N C C ಅವರು, ಅವರು ನಮ್ಮನ್ನು ನಮ್ಮ ಪ್ರತಿಭೆಗಳೆಲ್ಲ ಗುರುತಿಸಿ ಅವರು ತೃಷ್ಣಾ ಸೇಲಿಂಗ್ ಎಕ್ಸ್ಪೆಡಿಷನ್ ಅಂತ ಇಂಡಿಯನ್ ಆರ್ಮಿನವ್ರು ಮಾಡಿದ್ರು, ಅರೌಂಡ್ the world, ಪ್ರಪಂಚ ಪೂರ್ತಿ. ಅದು ಸಕ್ಸಸ್ ಆಯಿತು. ಮತ್ತು ನಾವು ಎನ್ ಸಿ ಸಿ ಕೆಡೆಟ್ಸು, ನಮ್ಮದು ಒಂದು ಅಲ್ವಾ ಒಂದು ಮಾಡಬೇಕು ಅಂತ. ಸೊ ಹಾಗಾಗಿ ಅವರು ಒಪ್ಪಿ ನಮ್ಮನ್ನು ಇಪ್ಪತ್ತೈದು ದೇಶ, ಸೈಕ ಇಪ್ಪತ್ತ್ಮೂರು ಸಾವಿರ ಕಿಲೋಮೀಟರು ಒಂದು ವರ್ಷ ಕಾಲ ನಾವು ಸೈಕಲ್ ಬೈಸಿಕಲ್ ತೊಗೊಂಡು ಈಗ ಮಾದಕ ವಸ್ತು, ಈ ಆಲ್ಕೋಹಾಲು ಇವೆಲ್ಲ ಏನು ಗೊತ್ತಾ, ಇದು ಸಮಾಜದಲ್ಲಿ ಪಿಡುಗು. ಈಗ ಎಲ್ಲರೂ ಆಲ್ಕೋಹಾಲ್ ತೊಗೊಳ್ತಾರೆ, ನಾನು ಸಹ ತೊಗೊಂಡಿದ್ದೀನಿ. ಮಿತಿ ಇದೆ ನಮಗೆ ಅಲ್ವಾ, ಲಿಮಿಟೇಷನ್.
ಲಿಮಿಟೇಷನ್
ಆ ಲಿಮಿಟೇಷನ್ ಮೀರಿ ಹೋದರೆ ಆಯ್ತಾ, ಅದು ಅನಾಹುತ.
ಅನಾಹುತ ಆಗುತ್ತೆ.
ಕುಟುಂಬಕ್ಕೂ ಅನಾಹುತ, ನಮಗೂ ಅನಾಹುತ, ನಮ್ಮ ಮಕ್ಕಳ ಹೆಂಡತಿಯವರ ಭವಿಷ್ಯ ಅನಾಹುತ, ಇದೆಲ್ಲ ಆಗ್ಬಿಡುತ್ತೆ. ಮತ್ತು ನೋಡ್ರಿ, ಯಾವ ದೇಶದಲ್ಲಿ ಯಾವ ಮನೆಯಲ್ಲಿ, ಮನೆ ಮಾತಾ ಮಾತಾ ಮಾತಾಡೋಣ, ಆಮೇಲೆ ದೇಶ ಮಾತಾಡೋಣ. ಯಾವ ಮನೆಯಲ್ಲಿ ಸದೃಢವಾಗಿ ಮಾನಸಿಕ ದೈಹಿಕವಾಗಿ ಸದೃಢವಾಗಿ ಇರೋ ಯುವಕರು ಇರಲ್ಲೋ ಆ ಮನೆ ಮುರೀತು, ಆ ಮನೆ ಹಾಳು ಅಲ್ವಾ, ಮನೆ ಅಲ್ವೇ ಅಲ್ಲ.
ಮತ್ತು ಮತ್ತು ಅದು ಮನೆ ಅಲ್ವೇ ಅಲ್ಲ,
ಹೀಗಿರ್ಬೇಕಂದ್ರೆ ನಾವು ಮನೆಯಿಂದ ಶುರು ಮಾಡಬೇಕಲ್ವಾ. ಸೊ ಈಗ ಈಗಿರೋ ಈ ದೇಶದಲ್ಲಿ ಪ್ರಪಂಚಾದ್ಯಂತ ಈ ಎನ್ವೈರ್ಮೆಂಟ್ ಇದೆಯಲ್ಲ, ಪರಿಸರ ಎಷ್ಟು ಮುಖ್ಯ. ಇದು ಎನ್ವೈರ್ಮೆಂಟ್ is global, ಪರಿಸರ ಬಂದು ವಿಶ್ವಾದ್ಯಂತ. ಈಗ ಒಂದು ಸಮುದ್ರದಲ್ಲಿ, ಈಗ ಕೆನಡಾ ಸಮುದ್ರ ತುಂಬ ಶುಭ್ರವಾಗಿರುತ್ತೆ, ಸಮುದ್ರದ್ದು ಓಷನ್ಸ್ ಕರೆಂಟ್ ಇರುತ್ತೆ. ಕನ್ನಡದಲ್ಲಿ ಹೇಳ್ತಾರೆ, ಮರ್ತೋಗ್ಬಿಟ್ಟಿದ್ದೀನಿ. ಅದು ಅದು ಮೂವ್ ನೀರು ಹೋಗುತ್ತೆ, ದೊಡ್ಡ ದೊಡ್ಡ ತಿಮಿಂಗಲಗಳೆಲ್ಲ ಸಾವಿರಾರು ಕಿಲೋಮೀಟ್ರ್ ಈಜು ಹೊಡ್ಕೊಂಡು ಸ್ವಂತವಾಗಿ ಬರೋಲ್ಲ, ಆ ಓಷನ್ ಕರೆಂಟ್ ಹಿಡ್ಕೊಂಡು ಬರ್ತವೆ, ಹಾಂ ಬರುತ್ತೆ.
ಅದರ ಪ್ರವಾಹದ ರಿದಮ್ಗೆ ತಕ್ಕಾಗಿ ಹೋಗ್ತವೆ.
ಅಲ್ಲಿ ಗಲೀಜು ನೀರಿದ್ದರೆ ಆ ಗಲೀಜು ನೀರು ಇಲ್ಲಿಗೆ ಬಂದು ಇಲ್ಲಿನ ಒಳ್ಳೆ ನೀರು ಅಲ್ಲಿಗೆ ಹೋಗುತ್ತೆ. ಸೊ ಹವಾ ಈಗ ಭಾರತ ದೇಶ, ಅಮೇರಿಕಾ ಅತ್ಯಂತ highly polluted country, second China, ಮೂರನೇದು ಭಾರತ. ಹಿಂಗಿರ್ಬೇಕಂದ್ರೆ ಇಲ್ಲಿರೋ ಹವಾಮಾನಲೆಲ್ಲ ಆ ದೇಶಕ್ಕೂ ಹೋಗುತ್ತೆ, ಅಲ್ಲಿರೋ ಕ್ಲೀನ್ಗಳು ಇಲ್ಲಿಂದ ಬರುತ್ತೆ. ಇದೇ ಥರ ಈ ಡ್ರಗ್ ಅಡಿ ಡ್ರಗ್ಸ್ ಅಂತ ಅನ್ನೋದು ವಿಶ್ವಾದ್ಯಂತ ತೊಂದರೆ. ಇದು ಪಿ ಪೀಡಿ ಪೀಳಿಗೆ ಏನೋ ಎಲ್ಲ ಏನಪ್ಪ ಅದೇ ಪಿಡುಗು ಅಲ್ವಾ. ಸೊ ಈಗಿರ್ಬೇಕು ಈಗಿರ್ ಕ್ಷಮಿಸಿ, ತುಂಬ ಅಲ್ಲಿ ಇಂಗ್ಲೀಷ ಮಾತಾಡ್ಕೊಂಡಿರೋದ್ರಿಂದ ನಮಗೆ ಇಲ್ಲಿ ನಮ್ಮೂರಿಗೆ ಬಂದ ನನಗೆ ಭಾಳ ಕನ್ನಡ ಆಸೆ.
ನೀವೇನೂ ತೊಂದರೆ ಇಲ್ಲ, ನಿಮ್ಮ ಕನ್ನಡ ಚೆನ್ನಾಗಿದೆ, ಚೆನ್ನಾಗಿದೆ.
ಸೊ ಈ ಈ ಪಿಡುಗು ಇರೋದ್ರಿಂದ ನಾವು ಇದನ್ನು ಪರಿಸರ ಬಗ್ಗೆ ಮತ್ತು
ಪ್ರಪಂಚವನ್ನೇ ಇವತ್ತು ಕಾಡ್ತಾ ಇರುವಂಥ ಒಂದು ದೊಡ್ಡ ಪಿಡುಗಿದು.
ಹೌದು, ಈ ಪಿಡುಗಿಗೆ ನಾವು ಏನೋ ಪರಿಜ್ಞಾನ ಮೂಡಿಸ್ಬೇಕು. ಅವೇರ್ನೆಸ್, ಅವೇರ್ನೆಸ್ ಅಂದರೆ ಪರಿಜ್ಞಾನ ತಾನೆ.
ಹೌದೌದು, ಅವ್ರಿಗೆ ಅರಿವು ಮೂಡಿಸು.
ಅರಿವು ಅರಿವು ಮೂಡಿಸ್ಬೇಕು. ಅರಿವು ಮೂಡಿಸ್ಬೇಕಂತಂದರೆ ಏನು ಮಾಡಬೇಕು ನಾವು? ವಿಶ್ವಾದ್ಯಂತ ಶಾಲೆಗಳಿಗೆ, ಕಾಲೇಜುಗಳಿಗೆ, ವಿಶ್ವವಿದ್ಯಾಲಯಗಳಿಗೆ ಹೋಗಬೇಕು. ಹೋಗಿ ನಮ್ಮ ಹತ್ರ ಬ್ಯಾನರ್ಸ್ ಇದ್ದಾವೆ, ಹ್ಯಾಂಡ್ಔಟ್ಸ್ ಇದ್ದಾವೆ, ಪೋಸ್ಟರ್ಸ್ ಇದ್ದಾವೆ. ಅವಾಗೆಲ್ಲ ನಮ್ಮ ಹತ್ರ ಸ್ಲೈಡ್ಸು ಎಲ್ಲ ಇರಲಿಲ್ಲ, ನಮ್ಮ ಹತ್ರ ಲ್ಯಾಪ್ಟಾಪು ಇರಲಿಲ್ಲ ಆವಾಗ.
ಎಷ್ಟು ವರ್ಷದಿಂದ ಇದು?
ಅದು ಎಂಬತ್ತೆಂಟರಿಂದ ಎಂಬತ್ತೊಂಬತ್ತನೇ ಇಸ್ವಿನಲ್ಲಿ ಒಂದು ವರ್ಷ ಮಾಡಿದ್ದು. ಆವಾಗ ಏನೂ ಇರಲಿಲ್ಲ, ನಾವೆಲ್ಲ ತೋರಿಸಿ.
ಆವಾಗ ನೀವು ಯಾವ ಹಂತದಲ್ಲಿ ಓದ್ತಾ ಇದ್ರಿ?
ನಾನು ಅವಾಗ ಸೆಕೆಂಡ್ ಇಯರ್ ಬ್ಯಾಚುಲರ್ ಆಫ್ ಕಾಮರ್ಸಲ್ಲಿದ್ದೆ, ಎರಡನೇ ವರ್ಷ ಬಿ ಕಾಮ್ ಪದವೀಧರದಲ್ಲಿ ಓದ್ತಿದ್ದೆ. ಸೊ ಹಾಗಾಗಿ ಹೋಗಿ ಶಾಲೆಗಳಿಗೆ ಹೋಗಿ ತೋರಿಸ್ತಿದ್ವಿ, ಇದೆಲ್ಲ ತೋರಿಸಿ ಹಿಂಗೆಲ್ಲ. ಆಮೇಲೆ ಇದು ಮಾದಕ ವಸ್ತು ತೊಗೊಂಡ್ರೆ ಏನೆಲ್ಲ ಆಗುತ್ತೆ, ಹಾಂ ಆ ಥರದ್ದು ಚಿತ್ರಗಳು, ಆಮೇಲೆ ಆ ಥರದ್ದು ನಾವು ಮಾತಾಡೋದು, ಮತ್ತು ನಮ್ಮನ್ನು ನಾವು ಉದಾಹರಣೆ ಕೊಡೋದು.
ಆರೋಗ್ಯಕ್ಕೆ ಏನು ತೊಂದರೆ ಆಗತ್ತೆ?
ನೋಡಿ, ನಾವೇನೂ ಇಲ್ಲ, ನಾವು ಅದಕ್ಕೆ ನೋಡಿ ಅಷ್ಟು ಇಲ್ಲ ಇಷ್ಟು ಸಾವಿರ ಕಿಲೋಮೀಟರ್ ಬಂದಿದ್ದೀವಿ, ಆಯ್ತಾ, ಇದು ಹೋಗಬೇಡಿ, ದೇಶ ಒಳ್ಳೇದಾಗಬೇಕು, ಮನೆಗೆ ಒಳ್ಳೇದಾಗಬೇಕು, ಮನೆಗೆ ಒಳ್ಳೇದಾದರೆ ದೇಶಕ್ಕೆ ಒಳ್ಳೇದಾಗುತ್ತೆ, ಬೇಡಿ ಅದರಿಂದ ದೂರ ಅಂತ. ಇದರಲ್ಲಿ ನಮಗೆ ಒಂದು ದೊಡ್ಡ ತೊಂದರೆಗಳೇನೆಂದರೆ, ಈ ಮಾದಕ ವಸ್ತುಗಳನ್ನ ಮಾರಾಟ ಮಾಡೋರು ನಾವು ಏನೇ ವೈರಿಗಳು, ತೊಗೊಂಡವ್ರಿಗೂ ವೈರಿಗಳು ನಾವು, ತೊಗೊಂಡಿರೋರಿಗೆಲ್ಲ ಹಾಂ ಅವರಿಂದ ಬಚಾವಾಗ್ಬೇಕು ನಾವು, ಆಯಿತಾ.
ಹೌದು ಹೌದು, ಅದು ಅದೊಂದು ದೊಡ್ಡ ಮಾಫಿಯಾ ಅದು.
ಒಂದು ಅವರಿಂದ ಬಚಾವು, ಇನ್ನೊಂದು ವರ್ಣಭೇದ.
ಈಗ ನೋಡಿ, ಅಲ್ಲಿ ನಾವು ಬಿಳಿರಲ್ಲ, ಹಾಂ, ಕರೀರಲ್ಲ, ನಾವು ಇಂಡಿಯನ್ಸು.
ನಾವು ಕರಿಯೋರು ಒಂಥರ ಇಂಡಿಯನ್ಸ್, ಆಫ್ರಿಕಾದವರು.
ಕರೀರ್ ಅಂದರೆ ಆಫ್ರಿಕಾ ದೇಶದವ್ರು ಆಗ್ಬಿಡ್ತಾರೆ, ಆಯಿತಾ?
ಹ್ಞೂ
ಸೊ ಈ ಥರ. ಸೊ ನಮ್ಮನ್ನು ಸಾಕಷ್ಟು ಜನ ಅದು ಸ್ವಲ್ಪ ಅವರು ನಾವು ಬಿಳಿರು, ನಾವೆಲ್ಲ ಅದಕ್ಕಿಂತ ಮೇಲೆ ಇದ್ದೀರಿ ಅನ್ನೋ ಒಂದು ಮನೋಜ್ಞಾನ ಇದೆ ಎಲ್ಲರಿಗೂ ಅಲ್ಲ, ಸಾಕಷ್ಟು ಜನಕ್ಕಿದೆ.
ಹೌದು, ಸುಪೀರಿಯಾರಿಟಿ ಕಾಂಪ್ಲೆಕ್ಸ್.
ಹಾಂ, ಅವರು ನಾವು ಹೋಗ್ತಾ ಇರ್ಬೇಕಂದ್ರೆ ಡೌನ್ ಡೌನಲ್ಲಿ ಬರಬೇಕಂದ್ರೆ ಒಬ್ಬರು ಕಾರ್ ಬಾಗಿಲು ತೆಗೆದುಬಿಡೋದು, ಬಾಕ್ ಅಂತ ಬಿದ್ದು ಎಲ್ಲ ಒಂದು ಲಾರಿ ಬಡ ಅಂತ ಒಂದು ಲಾರಿ ಹೋಗಿ ಅದೆಲ್ಲ ಆಗಿದೆ, ಆಯಿತಾ?
ಸೈಕ್ಲಿಂಗಲ್ಲಿ ಹೋದಾಗ
ಹಾಂ, ಹೌದು. ಈಜಿಪ್ಟಲ್ಲಿ ನಮ್ಮನ್ನು ಇದು ಹೈಜಾಕ್,
ನೀವು ಒಂದು ಒಂದು ಆರಂಭದಿಂದ ಅದನ್ನು ಹೇಳ್ತಾ ಬನ್ನಿ.
ಹೌದಲ್ಲ? ಸರಿ,
ಯಾಕೆಂದರೆ ಈಗ ಇಪ್ಪತ್ತೈದು ದೇಶಗಳನ್ನು ನೀವು ಸೈಕ್ಲಿಂಗಲ್ಲೇ ಸುತ್ತಿದ್ದಿದೆಯಲ್ಲ, ಅದು ಹುಡುಗಾಟಿಕೆ ಅಲ್ಲ ಅದು. ಮತ್ತು ಅದೊಂದು ಅದ್ಭುತವಾದಂಥ ಎಕ್ಸ್ಪೀರಿಯನ್ಸ್ ಇರಬೇಕು, ಒಂದು ರೋಮಾಂಚಕಾರಿಯಾದದ್ದು, ವಿಸ್ಮಯಕಾರಿಯಾದದ್ದು.
ಹೌದು ಹೌದು ಹೌದು
ಬಹುಶಃ ಅದನ್ನು ನೀವು ಹೇಳಿದರೆ ಇವತ್ತಿನ ಮುಂದಿನ ತಲೆಮಾರು ಯಾರಾದರೂ ಅದು ಅದರ ಸಾಹಸಕ್ಕೆ ಮುಂದಾಗ್ಬೋದು ಮತ್ತೆ.
ಹೌದು.
ಹಾಗಾಗಿ ಅದರ ಆರಂಭದಿಂದ ಹಾಗೆ ಹೇಳ್ತಾ ಹೋಗಿ, ನೀವು ಏನೇನೆಲ್ಲ ಸವಾಲುಗಳನ್ನು ಎದುರಿಸಿದ್ರಿ, ಏನೇನೆಲ್ಲ ಎಂಜಾಯ್ ಮಾಡಿದ್ರಿ, ಅವನ್ನೆಲ್ಲ ಹೇಳಿ.
ಶುರು ಮಾಡಬೇಕಂದ್ರೆ ನಾವು ಡೆಲ್ಲಿನಲ್ಲಿ ನಾವು ಆಯ್ಕೆ ಆದ್ವಿ. ರಾಜೀವ್ ಗಾಂಧಿ ಅವರು ಪ್ರಧಾನಮಂತ್ರಿಗಳಾಗಿದ್ರಾಗ ರಾಜೀವ್ ಗಾಂಧಿ ಅವರು ನಾವು ಡೆಲ್ಲಿ ಕ್ಯಾಂಟಲ್ಲಿ ನಮ್ಮದು ರಿಪಬ್ಲಿಕ್ ಡೇ ಪೆರೇಡ್ ಆದಮೇಲೆ ನಮ್ಮದೇ ಎನ್ ಸಿ ಸಿದೇ ಒಂದು ಪೆರೇಡ್ ಆಗುತ್ತೆ. ಆಗ ನಾನು ಮತ್ತು ನನ್ನ ಸ್ನೇಹಿತ ವೆಂಕಟೇಶ್ ಕಾಮತ್ ಅವರಿಬ್ಬರು ನಾವು ಬೈಸಿಕಲಲ್ಲಿ ಎನ್ ಸಿ ಸಿ ಯೂನಿಫಾರ್ಮ್ ಹಾಕ್ಕೊಂಡು bycycle ಹೊಡ್ಕೊಂಡು ಪ ಪೆರೇಡ್ ರೋಡ್ ಇದೆಯಲ್ಲ, ಆ ಪೆರೇಡ್ನಲ್ಲಿ ಹೋದ್ವಿ ನಾವು. ರಾಜೀವ್ ಗಾಂಧಿ ಅವ್ರು ಕೂತ್ಕೊಂಡು ಕೇಳಿದ್ರು, ಯಾಕಂದರೆ ನಮಗೆ ಫಾರಿನ್ ಎಕ್ಸ್ಚೇಂಜ್ ತುಂಬ ಇಂಪಾರ್ಟೆಂಟ್ ಅಲ್ವಾ, ವಿದೇಶಿ ವಿನಿಮಯ ಹಣ. ಅವರಲ್ಲಿ ಕುತ್ಕೊಂಡಾಗ ಕೆ ಸಿ ಪಂತ್ ಇದ್ದರು, ಮತ್ತು lieutenant general lieutenant general Mayadas, director general of N C C ಇದ್ದರು ಅವರು. ಇವರೆಲ್ಲ ಬಂದು, ಯಾಕಂದ್ರೆ ಕರ್ನಾಟಕ ಆ್ಯಂಡ್ ಗೋವಾ ಬ್ಯಾನರ್ ಗೆದ್ದು ನಾವೇ ಗೆಲ್ಲೋದು ಯಾವಾಗಲೂ.
ಕರೆಕ್ಟ್.
ಮೂರು ಹೊಸ ವರ್ಷ ಸತತ ಕಾಲ Karnataka and Goa directorate prime minister banner ಗೆದ್ದಿದ್ದೀವಿ. ಹಾಗಾಗಿ ನಾವು ಬೆಸ್ಟ್ ಡೈರೆಕ್ಟ್ರೇಟು. ಅದು ಅದೇ ಟೈಮಲ್ಲಿ ಅವ್ರು ಬಂದರು. ಬಂದು ನಾವು ಹೋಗ್ತಿರ್ಬೇಕಂದ್ರೆ ಅವ್ರು ಕೇಳಿದ್ರು ಅವ್ರಿಗೆ, ಏನು ಹುಡುಗರು ಫಾರಿನ್ ಎಕ್ಸ್ಚೇಂಜೆಲ್ಲ ಏನು ಮಾಡ್ಕೊಳ್ತೀರಾ ಅಂತ. ಅವರು ನಾವಿನ್ನೂ ವರ್ಕೌಟ್ ಮಾಡ್ತಾಯಿದ್ದೀವಿ ಅಂತ. ರಾಜೀವ್ ಗಾಂಧಿಯವರು ಖುದ್ದಾಗಿ ನಮ್ಮ ಮೇಲೆ ಆಸಕ್ತಿ ತೊಗೊಂಡು ಎಲ್ಲ ಫಾರಿನ್ ಎಕ್ಸ್ಚೇಂಜ್ ಅವರು ಆರ್ಗನೈಸ್ ಮಾಡಿಕೊಟ್ರು. ಮತ್ತು ಎಲ್ಲ ದೇಶದಲ್ಲಿ ಇಂಡಿಯನ್ ಅಂಬಾಸಿಗಳಲ್ಲಿ ಡಿಫೆನ್ಸ್ ಅಟ್ಯಾಚಿ ಅವ್ರಿಗೆಲ್ಲ ಹೇಳಿ ನಮ್ಮ ಪ್ರಯಾಣನೆಲ್ಲ ಚೆನ್ನಾಗಿ ಆರ್ಗನೈಸ್ ಮಾಡಿಕೊಟ್ರು ಅವರು. ಯಾಕಂದರೆ ನಾವು ಅವರು ರಾಜೀವ್ ಗಾಂಧಿ ಅವರು ರಾಜಕೀಯವಾಗಿ ಅವ್ರ ಪಕ್ಷ ಏನು ಮಾಡಿದ್ಯೋ ಅದೆಲ್ಲ ನನಗೆ ಬೇಕಿಲ್ಲದೆ ಇದ್ದು, ಆಯ್ತಾ?
ತುಂಬ ಒಳ್ಳೆಯ ಹೃದಯವಂತ.
ಹೃದಯವಂತರು. ಯಾಕಂದ್ರೆ ನನಗೆ ಜೀವನದಲ್ಲಿ ಒಂದು ನಿಮ್ಮ ಥರ ಕುಳಿತುಕೊಂಡು ಮಾತಾಡಿ ಆಗಿರೋ ಅನುಭವದ ಪ್ರಕಾರ ಇದು one of the one of the smartest. ಆ ಕಾಲಕ್ಕೆ he was a smartest Pradhan Mantri. ಅವರು ಸಿ ಡಾಟು ಸ್ಯಾಮ್ ಪಿಟ್ರೋಡನ ಅಮೇರಿಕಾ ನ್ಯೂಯಾರ್ಕ್ ಕರ್ಕೊಂಬಂದು ಇಲ್ಲಿ ನಮ್ಮ ಸಿ ಡಾಟ್ ಟೆಕ್ನಾಲಜಿ ಇಂಟ್ರೊಡ್ಯೂಸ್ ಮಾಡಿದ್ರು. ಅವರಿದ್ದಾಗ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಚೆನ್ನಾಗಿ ಡೆವಲಪ್ ಆಯಿತು ಅಲ್ವಾ?
ಹೌದೌದು.
ಸೊ ಸಾರಿ, ನನ್ನ ಗಂಟ್ಲು ಇಲ್ಲಿ ಬಂದು ಡಸ್ಟೆಲ್ಲ ಆಗಿ ಸ್ವಲ್ಪ ಅಲರ್ಜಿ ಆಗಿದೆ.
ಹ್ಞೂ
ಹಂಗಾಗಿ ಅಲ್ಲಿಂದ ಅವರು ನಮ್ಗೆ ಹೆಲ್ಪ್ ಮಾಡಿದ್ರು. ಅಲ್ಲಿಂದ ನಮಗೆ ಪ್ರೆಸ್ ಕಾನ್ಫರೆನ್ಸ್ ಇಟ್ಟರು. ಮಾರ್ಗರೆಟ್ ಆಳ್ವ ಅವರು, ಕಪಿಲ್ ದೇವ್ ಅವರು, ಬಿಷನ್ ಸಿಂಗ್ ಬೇಡಿಯವರು, ಹಾಗೆ ಕ್ರಿಕೆಟವರು ಎಲ್ಲ ತುಂಬ ಇದ್ದರು, ಫಿಲಮ್ ಆ್ಯಕ್ಟ್ರು ಎಲ್ಲ ಬಂದಿದ್ದರು ನಮ್ಮ ಪ್ರೆಸ್ ಕಾನ್ಫರೆನ್ಸ್ಗೆ. ಆ ಫೋಟೋಗಳೆಲ್ಲ ಇದ್ದಾವೆ ಸಹ. ಸೊ ಅಲ್ಲಿಂದ ನಾವು ನಮಗೆ ಫ್ಲಾಗ್ ಆಫ್ ಮಾಡಿದ್ರು ಕಪಿಲ್ ದೇವ್ ಅವರು, ಮತ್ತು ಇವರೆಲ್ಲ ಫ್ಲಾಗ್ ಆಫ್ ಮಾಡಿ ನಾವು ಅಲ್ಲಿಂದ ನಾವು ಪಾಕಿಸ್ತಾನಕ್ಕೆ ಹೋಗಂಗಿಲ್ಲ.
ಇರಾನ್ಗೆ ಹೋಗಂಗಿಲ್ಲ, ಅಫ್ಘಾನಿಸ್ತಾನ ಹೋಗಂಗಿಲ್ಲ, ಏನು ಮಾಡಬೇಕು? ಯುರೋಪ್ಗೆ ಹೋಗ್ಬೇಕಲ್ವಾ? ನಮ್ಮನ್ನು ಏನು ಮಾಡಿದ್ರು, ಏರ್ಲಿಫ್ಟ್ ಮಾಡಿಬಿಟ್ರು. ಏನು ನೀಟಾಗಿ ತೊಗೊಂಡೋಗಿ ಲಂಡನ್ ಇಟ್ಟರು. ಲಂಡನ್ ಬಿಟ್ಟರು. ಲಂಡನಲ್ಲಿ ಆರ್ಮಿ ಕೆಡೆಟ್ ಕೋರ್ ಅಂತ ಇದೆ ಅಲ್ಲಿ. ಅವರು ನಮ್ಮನ್ನು ಅಡಾಪ್ಟ್ ಮಾಡಿಕೊಂಡು ಪೂರಾ ಸ್ಕಾಟ್ಲ್ಯಾಂಡು, ಇಂಗ್ಲೆಂಡು, ವೇಲ್ಸು ಇದೆಲ್ಲ ಅವ್ರು ನೋಡಿಕೊಂಡ್ರು ನಮ್ಮನ್ನು. ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದ್ರು ಇಬ್ಬರು.
ಎಷ್ಟು ಜನ ನೀವು ಅದು? ಇಬ್ಬರು.
ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದರು. ಎಷ್ಟು ಚೆನ್ನಾಗಿತ್ತು ಅಂದರೆ ನಮ್ಗೆ ಎಲ್ಲೂ ಕಷ್ಟ ಆಗಲಿಲ್ಲ ಅಲ್ಲಿ ಆ ದೇಶದಲ್ಲಿ. ಮತ್ತು ಫ್ರಾನ್ಸಿಗೆ ಬಂದ್ರಪ್ಪ, ಇಂಗ್ಲೀಷ್ ಮಾತಾಡಲ್ಲ.
ಹ್ಞೂ
ಮತ್ತು ಅವಾಗೆಲ್ಲ ನಮಗೆ ಜಿ ಪಿ ಎಸ್ ಇಲ್ಲ, ಫೋನ್ ಸ್ಮಾರ್ಟ್ ಫೋನ್ಗಳಿಲ್ಲ, ಬರೀ ಚಾರ್ಟ್. ನಾವು ಸಾರಿ ಮಿಲಿಟ್ರಿನಲ್ಲಿ ಚಾರ್ಟ್ ಅಂತೀವಿ ಮ್ಯಾಪ್ನ, ಇಲ್ಲ ಸಿವಿಲಿಯನ್ ಮ್ಯಾಪ್, ಬರೀ ಮ್ಯಾಪ್ಗಳು ಇಟ್ಕೊಂಡು ಹೋಗೋದು.
ಹೌದು.
ನಾವು ಎಲ್ಲಿದ್ದೀವಿ ಅಂದರೆ ಲ್ಯಾಂಡ್ ಮಾರ್ಕ್ಗಳು ನೋಡ್ಕೊಂಡೇ ಕಂಡುಹಿಡಿಬೇಕು, ಆಯ್ತಾ? ಜಿ ಪಿ ಎಸ್ಸೇ ಇಲ್ಲ ನಮ್ಮ ಹತ್ರ ಅವಾಗ, ಕಾಂಪಸ್ಸು ಮ್ಯಾಪ್ ಅಷ್ಟೇ. ಮತ್ತು ಅಲ್ಲಿ ಹೈವೇಗಳೆಲ್ಲ ಸೈಕಲ್ ಹೋಗಂಗಿಲ್ಲ, ನಮಗೆ ಬೇರೆ ರೂಟ್ಗಳು ಗೊತ್ತಾಗಲಿಲ್ಲ. ಫ್ರಾನ್ಸಲ್ಲಿ ಹೋಗ್ಬಿಟ್ವಿ, ಆಯಿತಾ, ಹೈವೇನಲ್ಲಿ ಹೋಗ್ಬಿಟ್ವಿ. ಅದು ಶೋಲ್ಡ್ರಲ್ಲೇ ಹೋಗಬೇಕು. ಹೋಗ್ತಾ ಇದ್ವಿ, ಪೊಲೀಸವ್ರು ಬಂದರು. ಬಂದು ಯಾರೂ ಇಂಗ್ಲೀಷ್ ಮಾತಾಡಲ್ಲ, ನಮ್ಮನ್ನು ಹಿಡ್ಕೊಂಡ್ರು, ಪಾಸ್ಪೋರ್ಟೆಲ್ಲ ಚೆಕ್ ಮಾಡಿದ್ರು. ಚೆಕ್ ಮಾಡಿದ್ಮೇಲೆ ನಾವು ಇಂಡಿಯಾವರು ಸೈಕಲಲ್ಲಿ ಹೋಗ್ತಿದ್ದೀವಿ, ಸೈಕಲ್ ಎಲ್ಲ ಸೈನ್ ಲ್ಯಾಂಗ್ವೇಜು ಡಾಕ್ಯುಮೆಂಟ್ಸ್ ಎಲ್ಲ ತೋರಿಸಿದ್ವಿ. ಸರಿ, ನಮ್ಮನ್ನೆತ್ತಿ ಜೀಪಲ್ಲಿ ಹಾಕ್ಕೊಂಡ್ರು. ಹಾಕ್ಕೊಂಡೋಗ್ಬಿಟ್ಟು ಒಂದು ಕಾಡಲ್ಲಿ ಬಿಟ್ಬಿಟ್ರು. ನಮಗೆ ಗೊತ್ತೇ ಇಲ್ಲ ಕಾಡಲ್ಲಿದೆ ಅಂತ, ಅದೇನು ಯಾವ ಕಾಡು ಏನೂ ಗೊತ್ತಿಲ್ಲ. ಅಲ್ಲಿಂದ ಮತ್ತೆ ಪ್ರಾಪರ್ ರೋಡಿಗೆ ಬರಲಿಕ್ಕೆ ನಮಗೆ ಎರಡು ದಿನ ಆಯಿತು.
ಯಾಕಾಗಿ ಮಾಡಿದ್ರು?
ಗೊತ್ತಿಲ್ಲ,
ಬಹುಶಃ ಅದೇ ಪನಿಷ್ಮೆಂಟ್ ಅಂತ.
ಪನಿಷ್ಮೆಂಟು ಫೈನು ಹಾಕಿಸ್ಕೊಂಡ್ರು.
ಹಾಂ,
ಹಾಕಿಸ್ಕೊಂಡು ನಮ್ಮನ್ನೆಲ್ಲ ಎತ್ಕೊಂಡು ತೊಗೊಂಡೋಗಿ ಕಾಡಲ್ಲಿ ಬಿಟ್ಬಿಟ್ರು, ರಿಮೋಟ್ ಕಾಡಲ್ಲಿ. ಮತ್ತು ಅಲ್ಲಿ ಜನ ಯಾರೂ ಇಂಗ್ಲೀಷ್ ಮಾತಾಡಲ್ಲ, ಮತ್ತು ಫ್ರೆಂಚ್ಗೂ ಇಂಗ್ಲೀಷ್ಗೂ ಆಗಲ್ಲ, ಒಬ್ರಿಗೊಬ್ರು ಅಷ್ಟು.
ಹೌದು, ವೈರ.
ಹಾಂ ಆಯಿತಾ, ಯಾಕಂದರೆ ಈ ಚರಿ ಚರಿತ್ರೆ ಇದೆಯಲ್ಲ, ಇವರಿಬ್ಬರು ಎಲ್ಲ ಕಡೆ ಹೋಗಬೇಕು, ಎಲ್ಲ ಕಡೆ ದಾಳಿ ಮಾಡ್ಕೊಂಡ್ರಲ್ಲ.
ಹೌದೌದು.
ಸೊ ಹಂಗಾಗಿ ನಾವು ಭಾಳ ಕಷ್ಟ ಬಿದ್ದು, ಯಾರೂ ಇಂಗ್ಲೀಷ್ ಮಾತಾಡಲ್ಲ, ಜನ ಸಿಕ್ಕಲ್ಲ ಎಲ್ಲ. ಮೈಲಿ ಮೈಲಿಗಟ್ಟಲೆ ಹೋದ್ರೆ ಮನೆಗಳದ್ದು ಒಂದು ಮನೆ ಸಿಗುತ್ತೆ, ಅಲ್ಲಿ ಹೋದರೆ ಅವ್ರು ಇಂಗ್ಲೀಷ್ ಮಾತಾಡಲ್ಲ. ಹೆಂಗೆ ನಾನು ಮತ್ತೆ ಪ್ಯಾರಿಸಿಗೆ ಬರೋದು ಅಲ್ಲಿಂದ? ಸುಮಾರು ಕಷ್ಟ ಬಿದ್ದು ಪ್ಯಾರಿಸಿಗೆ ಬಂದ್ವಿ ಸ್ವಾಮಿ, ಆಯಿತಾ. ಬಂದು ಆಮೇಲೆ ಅಲ್ಲಿ ನನಗೆ ಪ್ಯಾರಿಸಲ್ಲಿ ಒಬ್ಬರು ಪರಿಚಯ ಇದ್ದರು. ಅವರು ನಮ್ಮನ್ನು ಬರಮಾಡಿಕೊಂಡು, ಮತ್ತು ಸರ್ಕಾರನೂ ಬರಮಾಡ್ಕೊಂತು ಹೈ ಕಮಿಷನ್ನು, ಬಟ್ ಬೇರೆ ಟೈಮಲ್ಲೆಲ್ಲ ನಮ್ಮನ್ನು ಚೆನ್ನಾಗಿ ಗೈಡೆನ್ಸ್ ಮಾಡಿದ್ರು. ಅಂಬಾಸಿಗಿಂದ ಇವ್ರು ಚೆನ್ನಾಗಿ ಗೈಡೆನ್ಸ್ ಮಾಡಿದ್ರು. ಅಲ್ಲೆಲ್ಲ ಮುಗಿಸ್ಕೊಂಡು ಅಲ್ಲೆಲ್ಲ ಯೂನಿವರ್ಸಿಟಿಗೆ, ಆರ್ಟ್ ಗ್ಯಾಲರಿಗೆ ಅಲ್ಲೆಲ್ಲ ಹೋಗಿ ನೋಡಿಕೊಂಡು ಮಾತಾಡಿ ಮತ್ತು ಅಲ್ಲಿಂದ ನಾವು ಶುರು ಮಾಡಿದ್ವಿ. ಬೆಲ್ಜಿಯಮಿಗೆ ಬಂದ್ವಿ. ಬೆಲ್ಜಿಯಮಲ್ಲಿ ಎಷ್ಟು ಫ್ರೆಂಡ್ಲಿ ಜನ. ಮತ್ತು ಜರ್ಮನಿಗೆ ಬಂದ್ರಿ, ನಗ ಔಟ್ ಆಫ್ the way ಹೋಗಿ ಬರ್ತಾರೆ ನಮ್ಗೆ ಸಹಾಯ ಮಾಡಲಿಕ್ಕೆ. ಈ ಒಂದು ಭಾಷೆ ಮಾತಾಡಿಲ್ಲ ಅಂದ್ರೂ ಆಯಿತಾ. ಫ್ರಾಂಕ್ಫರ್ಟಿಗೆ ಬಂದ್ವಿ. ಫ್ರಾಂಕ್ಫರ್ಟಲ್ಲಿ ನಾವೆಲ್ಲ ಓಡಾಡ್ತಿರ್ಬೇಕಂದ್ರೆ ಒಬ್ಬ ನಮ್ಮ ಪಂಜಾಬಿ ಹುಡುಗ ಸಿಗ್ದ. ಅವನಿಗೆ ನಮಗೆ ಹೆಮ್ಮೆ ಆಗ್ಬಿಡ್ತು, ಇಂಡಿಯಾದಿಂದ ಸೈಕಲಲ್ಲಿ ಬಂದಿದ್ದೀರಾ, ನಮಗೆ ಸರ್ಕಾರ ಹೊಸ ರ್ಯಾಲಿ ಸೈಕಲ್ಸ್ ಕೊಡ್ತು, ಆಯಿತಾ. ಅದು ಒಳ್ಳೆ ಚೆನ್ನಾಗಿತ್ತು ಹೊಸ ಸೈಕಲ್, ಅದ್ರಲ್ಲಿ ಹೋಗಿದ್ವಿ. ಆಮೇಲೆ ಬನ್ನಿ ಬನ್ನಿ ಟೀ ಕೊಡಿಸ್ತೀನಿ ಅಂತ ಕರ್ಕೊಂಡು ಹೋಗ್ಬಿಟ್ಟ. ನಾವು ಸರಿ ಕೊಡಿಸ್ತಾರೆ, ಅದು ಸೈಕಲಲ್ಲಿ ಬಿಡಿ ಬೀಗ ಹಾಕ್ತೀವಿ, ಜರ್ಮನಿ ಇಂಡಿಯಾ ಅಲ್ಲ ಇದು, ಜರ್ಮನಿ ಏನಾಗಲ್ಲ ಬನ್ನಿ ಅಂತ ಕರ್ಕೊಂಡೋದ. ಕರ್ಕೊಂಡೋಗಿ ಟೀ ಕುಡಿದು ಬಂದರೆ ಸೈಕಲ್ ಖಾಲಿ ಇಲ್ಲ ಅಲ್ಲಿ.
ಸೈಕಲ್ ಕಳೆದೋಗ್ಬಿಡ್ತು, ಯಾರೋ ಕದ್ದುಬಿಟ್ಟಿದ್ದಾರೆ. ನಮ್ಮ ಹತ್ರ ದುಡ್ಡಿಲ್ಲ ಸೈಕಲ್ಗೆ, ನಮಗೆ ಕರೆಕ್ಟಾಗಿ ಬಡ್ಜೆಟ್ ಕೊಡೋರು, ಇಷ್ಟೇ ಇಷ್ಟಿಷ್ಟೇ ಅಂತ ಹಣ. ಏನು ಮಾಡೋದು? ಅಲ್ಲಿ ಫ್ರಾಂಕ್ಫರ್ಟಲ್ಲಿ ಅಂಬ್ಯಾಸಿ ಇಲ್ಲ, ಬಾನಲ್ಲಿರೋದು ಅಂಬ್ಯಾಸಿ. ಏನು ಮಾಡೋದಲ್ಲಿ ಏನಪ್ಪ ಅಂತ ಒದ್ದಾಟ ಮಾಡಿ ಅಲ್ಲಿ ಪಾಪ ಅವನು ತುಂಬ ನೊಂದ್ಕೊಂಡು ಎಲ್ಲ ಗುರುದ್ವಾರಾಗೆಲ್ಲ ಹೋಗಿ ಸ್ವಲ್ಪ ದುಡ್ಡು ರೈಸ್ ಮಾಡಿ, ಆಮೇಲೆ ಫ್ಲೀ ಮಾರ್ಕೆಟ್ ಅಂತ ಸೆಕೆಂಡ್ ಹ್ಯಾಂಡ್ ಮಾರ್ಕೆಟು, ಈಗ ಬೆಂಗಳೂರಲ್ಲಿ ಸಂಡೇ ಬಜಾರ್ ಆಗುತ್ತಲ್ಲ ಅದೇ ಥರ ಅಲ್ಲೊಂದು ಬಜಾರ್ ಇದೆ, ಅಲ್ಲೋಗಿ ಪಿಜೋ ಸೈಕಲ್ಗಳು ಅವನಿಗೊಂದು ನನಗೊಂದು ಇಬ್ಬರಿಗೂ ಒಂದೊಂದು ಸೈಕಲ್ ತೊಗೊಂಡ್ವಿ. ಸೊ ಅಲ್ಲಿಂದ ಮತ್ತೆ ನಾವು ಏನ ವಿಯಾನ, ಜೆಕೋಸ್ಲೋವಾಕಿಯಾ, ಹಂಗೇರಿ ಇದೆಲ್ಲ ಮಾಡ್ಕೊಂಬಂದ್ವಿ. ಎಸ್ ಎಲ್ ಸಿ ಪಾಸ್ ಆದಾಗ ನಮ್ಮ ತಂದೆ ಒಂದು ನನಗೆ watch H M T watch ಕೊಡಿಸಿದ್ರು, ಆಯ್ತಲ್ಲ. ವಾಚ್ ಕೊಡಿಸಿದ್ದು, ಆ ವಾಚ್ ಹಾಕ್ಕೊಂಡಿದ್ದೆ. ಹಂಗೇರಿನಲ್ಲಿ ಎಲ್ಲಿ ಗೊತ್ತಾ, ಎಲ್ಲ ಕಡೆ ಹೋದರೆ ಬಾತ್ರೂಮಲ್ಲಿ ಗಂಡಸ್ದು ಹೆಂಗಸ್ದು ಸೈನು ಚಿಹ್ನೆಗಳು ಬಾ ಬಾಗಲ ಮೇಲೆ ಇರುತ್ತಲ್ಲ, ಹಂಗೇರಿಯಲ್ಲಿ ಆಕಾಶದಲ್ಲಿ ಹಾಕೋರೆ. ನಾವಲ್ಲಿ ಈಜೊಡೆದ್ವಿ, ಅಲ್ಲೊಂದು ಕಡೆ ಉಳ್ಕೊಂಡಿದ್ದ ಕಡೆ ಈಜೊಡೆದ ಮೇಲೆ ಸ್ನಾನ ಮಾಡಬೇಕಲ್ಲ, ಅಲ್ಲಿ ಹೋದ್ವಿ, ನೋಡಿದ್ವಿ, ಏನು ಏನು ಇಲ್ಲ, ಫೀಮೇಲು ಮೇಲು ಅಂತೇನಿಲ್ಲ. ಸರಿ, ಒಳಗಡೆ ನಾನು ಫೀಮೇಲ್ದಂತೆ, ಅದು ಮೇಲೆ ಆಯಿತು ನಮ್ಗೆ ಗೊತ್ತಿಲ್ಲ. ಒಳಗಡೆ ವಾಚೆಲ್ಲ ಬಿಚ್ಬಿಟ್ಟೆಲ್ಲ ನೋಡಿ ಸ್ನಾನ ಮಾಡ್ತಾಯಿದ್ದೀನಿ ಅರ್ಧಂಬರ್ಧ. ಅವ್ನು ಬಂದ್ಬಿಟ್ಟು ಆ ಸೆಕ್ಯೂರಿಟಿ ಅವನು ಬಂದ್ಬಿಟ್ಟು ಬಟ್ಟೆ ಹಾಕೊಳಕ್ಕೂ ಬಿಡಲಿಲ್ಲ, ರಬ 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 ಅಂತ ಹೇಳ್ಕೊಂಡ್ಬಿಟ್ಟು ಆಚೆಗೆ. ತೋತಿ ಇರಪ್ಪ ಬಟ್ಟೆ ಹಾಕೊಳ್ತೀನಿ ಅದೆಲ್ಲ ಏನೋ ಅವರು ಎಲ್ಲ ಏನಿಲ್ಲ, ಹಂಗಂಗೆ ಬರ್ತಾರೆ ಸ್ವಿಮ್ಮಿಂಗ್ ಪೂಲ್ಗೆ, ಅಲ್ಲೆಲ್ಲ ಹಂಗಂಗೆ ಓಡಾಡ್ತಾರೆ, ಏನು ಬಟ್ಟೆ ಹಾಕೊಬೇಕು ಅಂತೇನಿಲ್ಲ ಅಲ್ಲಿ. ಸರಿ ಅಂತ ನಾನು ವಾಪಸ್ಸು ಒಂದು ನಿಮಿಷ ವಾಚು ಅಂತ ಓಡೋಗಿ ಅದು ನೋಡಿದ್ರೆ ಒಂದು ಸ್ವಲ್ಪ ತಾ ಹಾಂ ಇಲ್ಲ ಅಲ್ಲ ಬಂದ, ನಾವೆಲ್ಲ ಬಟ್ಟೆ ಹಾಕ್ಕೊಂಡು ಎತ್ಕೊಂಡ್ಬಂದ್ಬಿಟ್ಟು ಮನೆ ಹೋಟೆಲ್ಗೆ ಬಂದೆ. ಬಂದು ನೋಡಿಕೊಂಡು ಆಮೇಲೆ ವಾಚ್ ಇಲ್ಲ, ಮತ್ತೆ ವಾಪಸ್ ಹೋದೆ ಅದು ಸೆಕ್ಯೂರಿಟಿ ಕರ್ಕೊಂಡು, ಅದು ವಾಚ್ ಹೊರಟೋಯ್ತು. ಸೊ ಅದು ಒಂದು ಒಂಥರ ಅಪ್ಪ ಅಪ್ಪ ಕೊಡಿಸಿದಲ್ಲ ಹೊರಟೋಯ್ತು.
ಸೆಂಟಿಮೆಂಟ್,
ಮತ್ತು ಜನ ತುಂಬ ಫ್ರೆಂಡ್ಲಿ, ಬರ್ತಾರೆ, ಕೂತ್ಕೊಳ್ತಾರೆ, ಮಾತಾಡ್ತಾರೆ, ಊಟ ಕೊಡ್ತಾರೆ, ತುಂಬ ಫ್ರೆಂಡ್ಲಿ. ಫ್ರಾನ್ಸಲ್ಲಿ ಮಾತ್ರ ನನಗೆ ಸ್ವಲ್ಪ ಕೆಟ್ಟ ಅನುಭವ ಆಗಿದ್ದು. ಮಿಕ್ಕಿದ ಕಡೆ ಯುರೋಪಲ್ಲೆಲ್ಲ ಚೆನ್ನಾಗಾಯಿತು ಜನ. ಮತ್ತು ನಮ್ಮವರೆಲ್ಲ ನಮ್ಮ ಭಾರತೀಯರು ಸಿಕ್ಕಿದ್ರೆ ತುಂಬ ಖುಷಿಯಾಗಿ ಬಂದು ನೋಡ್ತಾರೆ, ಇವರಾಗಲಿ ಅವರಾಗಲಿ ಯಾರಲ್ಲ. ಮತ್ತು ಸರ್ದಾರ್ಜಿಗಳಿದ್ದಾರೆ, ತುಂಬ ಖುಷಿಯಾಗಿ ನಮ್ಮನ್ನು ಬರಮಾಡಿಕೊಂಡ್ರು, ನಮ್ಮ ಹಿಂದೂಗಳನ್ನು ಅಷ್ಟೇ, ಬೇರೆ ಕಮ್ಯುನಿಟಿನೂ. ಬಟ್ ಆದರೆ ನಾನು ಯಾರ ಮೇಲೂ ವೈರತ್ವ ಮತ್ತು ಅದು ಅಂತ ಏನೂ ಹೇಳ್ತಾ ಇಲ್ಲ. ಆದರೆ ಅನ್ಯ ಧರ್ಮದವರು ಸರ್ದಾರ್ಜಿ ಮತ್ತು ಇವರು ನಮ್ಮ ಹಿಂದೂ ಬಿಟ್ಟು ಅನ್ಯ ಧರ್ಮದವರಿಂದ ನಮಗೆ ಅಂಥ ಅಂಥ ಒಂದು ಒಂದು ಏನೋ ಅಂಥ ಒಂದು ಆಮಂತ್ರಣ, ಅಂಥ ಒಂದು ಬಾಂಧವ್ಯ ಸಿಕ್ಕಲಿಲ್ಲ.
ಸ್ನೇಹ ಸಿಗಲಿಲ್ಲ, ಬಾಂಧವ್ಯ
ಅದು ಅದೇನು ಪಿಡುಗೋ ನಮ್ಮ ದೇಶದ್ದು, ನಮ್ಮ ಜನದ್ದು. ಇದು ನಮ್ಮ ದೇಶ ರೀ, ಇದು ಯಾವ ಧರ್ಮದವರಾದ್ರೇನು, ನಾವು ಭಾರತೀಯರು, ಭಾರತದಲ್ಲಿ ಹುಟ್ಟಿರೋದು ನಾವು. ನಾನು ಸಹ ಭಾರತದಲ್ಲಿ ಹುಟ್ಟಿದವನು. ನಮ್ಮ ಭಾರತೀಯ ಒಬ್ಬ ಬಂದಿದ್ದಾನೆ ಅಂದರೆ ಆ ಧರ್ಮ ಏನಕ್ಕೆ ಬರಬೇಕು ಮಧ್ಯದಲ್ಲಿ?
ಅದೇ ಹೇಳುದು.
ತಪ್ಪದು, ಶುದ್ಧ ತಪ್ಪದು, ಅದು ಅಜ್ಞಾನ.
ಹೌದು,
ನಾನು ಓದ್ಬಿಟ್ಟು ವಿದೇಶದಲ್ಲಿದ್ದೀನಿ, ಪಿ ಎಚ್ ಡಿ ಮಾಡಿದ್ದೀನಿ ಅಂದಿದ ತಕ್ಷಣ ನಾನು ದೊಡ್ಡ ಸುಜ್ಞಾನಿ ಏನಂತಲ್ಲ. ಪುಸ್ತಕದ ಬದನೆಕಾಯಿ ನನ್ನ ತಲೆ ತಲೆಯಲ್ಲಿದೆ.
ಅಷ್ಟೇ.
ನಾನು ಓದಿರೋದು ನನ್ನೊಂದು ಆ ಆ ಟ್ರೇಡ್ ಇದೆಯಲ್ಲ, ಆ ಒಂದು ಕೆಲಸ, ಆ ಓದಿರೋದು, ಅದರಲ್ಲೇ ನಾನು ಹಣ ಗಳಿಸ್ತಿದ್ದೀನಿ. ಆದರೆ ಜೀವನದಲ್ಲಿ ಒಂದು ಕಾಮನ್ ಸೆನ್ಸ್ ಅಂತಿದೆ, ಹೃದಯವಂತಿಕೆ ಅಂತಿದೆ, ಮಾನವೀಯತೆ ಅನ್ನೋದಿದೆ, ದೇಶಾಭಿಮಾನ ಸ್ವಾಭಿಮಾನ ಅನ್ನೋದಿದೆ. ಅದು ಯಾವ ಯೂನಿವರ್ಸಿಟಿನೂ ಕೊಡಲ್ಲ ಸರ್, ಅದು ನಮ್ಮಲ್ಲೇ ನಾವು ಬೆಳೆಸ್ಕೊಬೇಕು ಅಲ್ವಾ? ಸೊ ಅದು ಅದು ಒಂದು ಹೇಳಕ್ಕೆ ಬಯಸ್ತೀನಿ ಮಧ್ಯದಲ್ಲಿ, ಯಾಕಂದ್ರೆ ನನಗೆ ಬೇಜಾರಾಯಿತು, ಇದೇನಪ್ಪ ಇದು ಹಿಂಗೆ ಎಲ್ಲರೂ ಸರ್ದಾರ್ಜಿಗಳು ಹಿಂದೂಗಳೇ ನಮ್ಮನ್ನು ಕರೀತಾರೆ, ನಾನು ಯಾವ ನಾನು ಯಾರು ಅಂತಲೂ ಹೇಳಿಲ್ಲ.
ಹೌದು,
ನಾನು ಯಾವ ಧರ್ಮ ಅಂತೂ ಹೇಳಿಲ್ಲ. ಇವರೆಲ್ಲರನ್ನೂ ಬರ ಮಾಡ್ಕೊಳ್ತಾರೆ. ಗುರುದ್ವಾರದಲ್ಲಿ ಎಷ್ಟು ಚೆನ್ನಾಗಿ ನೋಡ್ಕೊಳ್ತಾರೆ ಗೊತ್ತಾ ಅಪ್ಪ. ಸೊ ಇದೆಲ್ಲ ಮಾಡ್ಕೊಂಡು ಬಂದ್ವಿ. ಇವರೇ ಬಂದು ಯುಗೋಸ್ಲಾವಿಯಾಗಿ ಬಂದ್ವಿ.